ಸೋನಿ ಟ್ರೋಫಿ ಎಲ್ಲ ಮಿಂಚ್ತಾ ಇದೆ.
ಹಾಯ್ ಫ್ರೆಂಡ್ಸ್, ಇದು ವೆಡ್ನೆಸ್ಡೇ ಮಾರ್ನಿಂಗ್ ವ್ಲಾಗು. ಬೆಳಗ್ಗೆನೇ ಎದ್ದು ಬ್ರೇಕ್ಫಾಸ್ಟ್ಗೆ ಪಲಾವ್ ಮಾಡಿಬಿಟ್ಟೆ. ಈಸಿ ಆಗುತ್ತೆ ಅನ್ಸುತ್ತೆ ನಂಗೆ ಯಾವಾಗಲೂ ಪಲಾವ್. ಸೊ ಅದಕ್ಕೆ ಪಲಾವ್ ಮಾಡಿಬಿಟ್ಟು ಒಂದು 11:30 12 ಓ ಕ್ಲಾಕ್ ಹಂಗೆ ನಾನು ಸೋನು ಹೊರಟ್ವಿ. ಏನೇನು ಬೇಕೋ ಥಿಂಗ್ಸ್ ಎಲ್ಲ ತಂದುಬಿಡೋಣ ಅಂತ. ಸ್ಟಾರ್ಟಿಂಗಲ್ಲೇ ಬ್ಯಾಂಗಲ್ ಇಟ್ಕೊಂಡಿದ್ರು. ಬ್ಯಾಂಗಲ್ ಸ್ವಲ್ಪ ಚೆನ್ನಾಗಿತ್ತು. ಸೊ ಹಾಗಾಗಿ ಅಲ್ಲೇ ನಿಲ್ಲಿಸಿ ಸ್ಟಾರ್ಟಿಂಗಲ್ಲೇ ಬ್ಯಾಂಗಲ್ ತೊಗೊತಾ ಇದ್ದೀವಿ ನಾನು ಸೋನು. ದೇವರಿಗೆ ಹಾಗೆ ಕುಂಕುಮಕ್ಕೆಲ್ಲದಕ್ಕೂ ಬೇಕಿತ್ತಲ್ಲ, ಸೊ ಹಾಗಾಗಿ ತೊಗೊತಾ ಇದ್ವಿ. ಹಾಗೆ ಇವತ್ತು ಫುಲ್ಲು ಲಿವಿಂಗ್ ರೂಮ್ ಡೆಕೋರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಆಮೇಲೆ ಒಂದು ಸ್ಮಾಲ್ ಬಡ್ಜೆಟ್ ಇಟ್ಕೊಂಡಿದ್ದೀನಿ, ಅದೇ ಬಡ್ಜೆಟಲ್ಲೇ ಥಿಂಗ್ಸ್ ಎಲ್ಲ ಬೈ ಮಾಡೋಣ ಅಂತ. ನಾನು ಯಾವ್ದಾರ ಮನೇಲಿರೋದೇ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡೋಣ ಅಂದ್ಕೊಂಡಿದ್ದೆ. ಬಟ್ ಹಬ್ಬ ನಂಗೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಏನೋ ಚೇಂಜ್ ಮಾಡಲಿಲ್ಲ ಅಂದರೆ ಇಷ್ಟನೇ ಆಗಲ್ಲ. ಸೊ ಹಾಗಾಗಿ ಬಡ್ಜೆಟಲ್ಲಿ ಲಿವಿಂಗ್ ರೂಮ್ ಡೆಕೋರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಗ್ರಾಸರಿ ಎಲ್ಲ ಬೇಕಿತ್ತು, ಅದನ್ನು ಶಾಪಿಂಗ್ ಮಾಡೋಕ್ಕೆ ಡಿಮಾರ್ಟ್ಗೆ ಹೋದ್ವಿ ನಾನು ಸೋನು.
ಏನಪ್ಪ ಆಲ್ಮೋಸ್ಟ್ ಧೂಳೆಲ್ಲ ತೆಗ್ದಾಗಿದೆ. ಸೋಫಾ ಕ್ಲೀನ್ ಮಾಡಿ ಪಿಲ್ಲೋ ಕವರ್ಸ್ ಎಲ್ಲ ಸೆಟ್ ಮಾಡಿದ್ರೆ ಲಿವಿಂಗ್ ರೂಮು ನ್ಯೂ ಲುಕ್ ಕೊಡೋಣ ಅಂದ್ಕೊಂಡಿದ್ದೀವಿ. ಬೆಳಗ್ಗೆಯಿಂದ ಶಾಪಿಂಗ್ ಎಲ್ಲ ಮುಗೀತು. ಸ್ವಲ್ಪ ಪೂಜೆ ಸಾಮಾನು ಅದೆಲ್ಲ ತಂದು ಇಲ್ಲಿ ಇಟ್ಟಿದ್ದೀನಿ. ಇದೆಲ್ಲ ಕ್ಲೀನ್ ಮಾಡಿ ಎಲ್ಲ ಎತ್ತಿಟ್ಟಿರೋದ್ರಿಂದ ಈ ರೂಮ್ಗಂತೂ ಬರೋದಿಲ್ಲ. ನೋಡಿ, ಸೋನಿ ಟ್ರೋಫಿ ಎಲ್ಲ ಮಿಂಚ್ತಾ ಇದೆ <laughs> ಕ್ಲೀನ್ ಮಾಡಿರೋದಕ್ಕೆ. ಇದೆಲ್ಲ ಹಬ್ಬದ ಸಾಮಾನೇ, ಇದೆಲ್ಲ ಇಲ್ಲಿಟ್ಟಿದ್ದೀನಿ ಈ ರೂಮಲ್ಲಿ. ಲಿವಿಂಗ್ ರೂಮ್ ಅಂತೂ ಕೇಳಂಗಿಲ್ಲ. ಇದೆಲ್ಲ ಇನ್ನೊಂದು 10 ನಿಮಿಷ ಆದಮೇಲೆ ಫುಲ್ ಕ್ಲೀನ್ ಆಗಿಬಿಡತ್ತೆ. ಕರ್ಟನ್ಸಿಂದ ಚೇಂಜ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇಷ್ಟೊಂದು ಶಾಪಿಂಗ್ ಮಾಡಿದ್ದೀನಿ. ಆಮೇಲೆ ಇವತ್ತಿನ ಥೀಮು ಮೋಸ್ಟ್ಲಿ ನಿಮ್ಗೆ ಗೊತ್ತಾಗಿರಬೇಕು ಕಲರ್ ನೋಡಿದ ತಕ್ಷಣ. ಪಿಂಕಲ್ಲಿ ಥೀಮ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಪಿಂಕ್ ಥೀಮ್ದೆ ಪಿಲ್ಲೋ ಕವರ್ಸ್ ತಂದಿದ್ದೀನಿ. ನಾನು ಅಲ್ಲಿ ಈ ಥರದ್ರಲ್ಲಿ ಎಷ್ಟು ಅವೈಲೇಬಲ್ ಇತ್ತೋ ಅಷ್ಟು ತೊಗೊಂಡು ಬಂದಿದ್ದೀನಿ. ಎಷ್ಟು ಅಂತ ಕೌಂಟ್ ಮಾಡಲಿಲ್ಲ. ಮೇ ಬಿ ಒಂದು 6 ತಂದಿರಬೇಕು. 6 ಏನೋ ಇದೆ. ಆಮೇಲೆ ಗೋಲ್ಡು ಕಾಂಬಿನೇಷನಲ್ಲಿ ಇಡೋಣ ಅಂತ. ಇದು ಚೆನ್ನಾಗಿತ್ತು, ಆದರೆ ಪೀಸ್ ಕಡಿಮೆ ಇತ್ತು. ಬಟ್ ಎಷ್ಟು ಎರಡೇ ರೋ ಸಿಕ್ತು ಅನಿಸುತ್ತೆ. ಸೊ ಇದು ತುಂಬ ಇಷ್ಟ ಆಯಿತು ನನಗೆ. ಸೊ ಬಿಟ್ಟು ಬರೋಕ್ಕೆ ಮನಸ್ಸಿದ್ದಲ್ಲ, ಅದನ್ನು ತೊಗೊಂಡೆ. ಹಾಗೆ ಕರ್ಟನ್ಸು ಈಗ ತೊಗೊಂಡು ಬಂದಿದ್ದೀನಿ. ಸ್ವಲ್ಪ ಪೀಚು ಪಿಂಕಿಶು ಆ ಟೈಪಲ್ಲಿ ಇರಲಿ ಅಂದ್ಬಿಟ್ಟು. ಅದು ಕಾಂಬಿನೇಷನ್ ಕ್ರೀಮ್ ಕರ್ಟನ್ ನನ್ನ ಫೇವ್ರೇಟ್ ಅಂದರೆ ಫೇವ್ರೇಟ್. ನಾನು ಯಾವುದೇ ಕರ್ಟನ್ ಹಾಕಲಿ ಈ ಕಲರ್ ಹಾಕಬೇಕು. ನಾನೀಗ ಆಲ್ರೆಡಿ ಯೂಸ್ ಮಾಡ್ತಿರೋ ಬ್ರೌನು ಮತ್ತು ಗೋಲ್ಡ್ ಅಷ್ಟೊಂದು ಇಷ್ಟ ಆಗಲ್ಲ ನನಗೆ. ಈ ಥರ ಲೈಟ್ ಕಲರ್ಸೇ ತುಂಬ ಇಷ್ಟ ಆಗೋದು. ಸೊ ಹಾಗಾಗಿ ಇದು ತೊಗೊಂಡು ಬಂದೆ. ಹಾಂ ನೋಡಿ, ಹೇಳಿದ್ನಲ್ಲ ಎಷ್ಟಿತ್ತೋ ಅಷ್ಟು ಎತ್ಕೊಂಡು ಬಂದೆ ಅಂತ. ಬಿಟ್ಟು ಬರೋಕ್ಕೆ ಮನಸ್ಸಾಗಲಿಲ್ಲ. ಬಟ್ ನಾನು ಇದನ್ನೇ ಅಂದ್ಕೊಂಡು ಹೋಗಿದ್ದೆ, ಇದೇ ಕಲರ್ ತರೋಣ ಅಂತ. ಬಟ್ ಅಲ್ಲಿ ಹೋದ್ಮೇಲೆ ಈ ಕವರ್ ಇಷ್ಟ ಆದಮೇಲೆ ಅದಕ್ಕೆ ಕಾಂಬಿನೇಷನ್ ಮಾಡ್ಕೊಂಡಿದ್ದೆ ಅಷ್ಟೇ ಕರ್ಟನ್ಸ್.
ಇದು ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿ ಹಾಕೋಣ ಅಂದ್ಬಿಟ್ಟು ಇಷ್ಟು ಕರ್ಟನ್ಸು ತಂದಿದ್ದೀನಿ, ಇಷ್ಟು ಪಿಲ್ಲೋ ಕವರ್ಸು ಹಾಕಿದ್ದೀನಿ. ವೈಟ್ ಕರ್ಟನ್ಸ್ ಎಲ್ಲಿ ಹಾಕ್ತೀನಿ ಅಂತ ಆಮೇಲೆ ನೋಡಿ ಆಯಿತಾ. ಎಲ್ಲ ಬಡ್ಜೆಟಲ್ಲೇ ಮಾಡಿದ್ದೀನಿ. ಬಡ್ಜೆಟ್ ಅಂದರೆ ತೀರಾ ಬಡ್ಜೆಟಲ್ಲೇ ಇದನ್ನೆಲ್ಲ ಬೈ ಮಾಡಿರೋದು. ಇದೊಂದು ಥ್ರೋ ಚೆನ್ನಾಗಿದೆ, ಕಲರ್ ಇಷ್ಟ ಆಯಿತು. ಸೊ ಹಂಗಾಗಿ ಎಲ್ಲಾದರೂ ಯೂಸ್ ಮಾಡೋಕ್ಕಾಗತ್ತೆ ಅಂತ ಇದೊಂದು ತಂದೆ. ಬರೀ 100 ರುಪೀಸ್ ಏನೋ, 106 ರುಪೀಸ್ ಇದು. ತುಂಬ ಚೆನ್ನಾಗಿದೆ ಕಲರು. ಸೊ ಇದು ಯೂಸ್ ಮಾಡ್ಬೇಕಾದ್ರೆ ಓಪನ್ ಮಾಡ್ತೀನಿ. ಈಗೆಲ್ಲ ಓಪನ್ ಮಾಡಿ ಗಜಿ ಬಿಜಿ ಮಾಡೋದು. ಹಾಗೆ ನಾನು ಇಷ್ಟು ವರ್ಷದಿಂದ ಸೋಫಾ ಯೂಸ್ ಮಾಡ್ತಿದ್ದೆ, ಒಂದು ದಿವಸನೂ ಕವರ್ಸ್ ಅಂತಲೇ ತೊಗೊಂಡಿರಲಿಲ್ಲ. ಬಟ್ ಈ ಸರ್ತಿ ತಂದಿದ್ದೀನಿ, ನೋಡೋಣ ಎಷ್ಟು ದಿವಸವರೆಗೂ ಸಸ್ಟೈನ್ ಆಗುತ್ತೆ ಅಂತ. ಇದು ಅಷ್ಟೇ ಸ್ವಲ್ಪ ಈ ಕಲರ್ಗೆ ಮ್ಯಾಚ್ ಆಗೋ ಥರನೇ ಹುಡುಕಿ ತಂದಿದ್ದೀನಿ. ಕ್ರೀಮ್ ಅಂದರೆ ಎಲ್ಲದಕ್ಕೂ ಹೋಗುತ್ತೆ, ಬಟ್ ಇದು ಒಳಗಡೆ ಈ ಶೇಡ್ ಇರೋದ್ರಿಂದ so it comes with this ಅಂತ ಅಂದ್ಕೊಂಡು ನೋಡಿ ಮ್ಯಾಚ್ ಆಗುತ್ತೆ ಅಂತ ತಂದಿದ್ದೀನಿ. ಇಷ್ಟು ಲಿವಿಂಗ್ ರೂಮ್ಗೆ ಫುಲ್ ಬಡ್ಜೆಟ್ ಅಂದರೆ ಟೈಟ್ ಬಡ್ಜೆಟಲ್ಲಿ ತೊಗೊಂಡು ಬಂದಿದ್ದಾರೆ ಅಂತಾರಲ್ಲ, ಆ ಥರ ತಂದಿದ್ದೀನಿ. ಇದೆಲ್ಲ ಹಾಕಾದ್ಮೇಲೆ ಫೈನಲ್ ಲುಕ್ ತೋರಿಸ್ತೀನಿ. ಇಷ್ಟ ಆಯಿತು ಅಂದರೆ ಈ ಥರ 3D ಇದೆ, ಇದೊಂಥರ ಚೆನ್ನಾಗಿದೆ. ಆಮೇಲೆ ಇದೆಷ್ಟು ಬಿತ್ತು ಅಂತಂದರೆ ಒಂದು ಪೀಸ್ ಬಂದು 106 ಏನೋ ಬಿತ್ತು ಅನಿಸುತ್ತೆ. ಬಟ್ ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ. 50 ರುಪೀಸ್ದು 60 ರುಪೀಸ್ದೆಲ್ಲ ಇತ್ತು, ಬಟ್ ನಂಗೆ ಇದೇನೋ ಕ್ವಾಲಿಟಿ ಇಷ್ಟ ಆಯಿತು. ಆಮೇಲೆ ನಾನು ಇದು ಆಲ್ರೆಡಿ ಯೂಸ್ ಮಾಡಿದ್ದೀನಿ, ವೆಲ್ವೆಟ್ ಎಲ್ಲ ತುಂಬ ಲೈಫ್ ಇದೆ. ಸೊ ಹಾಗಾಗಿ ಇದು ತೊಗೊಂಡೆ. ಇದು ಹೇಗೆ ಕಾಣುತ್ತೆ ಅಂತ ನಾನು ಇವಾಗಲೇ ಹಾಕಿ ನೋಡ್ತಾ ಇದ್ದೀನಿ, ನೋಡೋಣ ಬನ್ನಿ. ಈ ರೆಡಿ ಪಿಲ್ಲೋ ತೊಗೊಂಡ್ರೆ ಇದೊಂದು ಆ ಬೌನ್ಸಿನೆಸ್ಸೇ ಹೋಗ್ಬಿಡುತ್ತೆ ಅದಕ್ಕೆ. ಸೊ ಹಾಗಾಗಿ ನಾನು ಯಾವಾಗಲೂ ಎರಡೆರಡು ಪಿಲ್ಲೋ ಹಾಕಿಟ್ಟಿರ್ತೀನಿ. ಸೊ ಆವಾಗ ಶೇಪು ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ಎರಡೆರಡು ಪಿಲ್ಲೋ ಹಾಕಿದಾಗ ಅದ್ರ ಲುಕ್ಕು ಡಿಸೈನು ಎಲ್ಲ ಚೆನ್ನಾಗಿ ಎನ್ಹ್ಯಾನ್ಸ್ ಆಗುತ್ತೆ. ನೋಡಿ ಹಿಂಗೆ ಬೌನ್ಸಿ ಆಗಿದ್ದರೆ ಪಿಲ್ಲೋ ಕ್ಯೂಟಾಗಿ ಚೆನ್ನಾಗಿ ಕಾಣುತ್ತೆ. ನೋಡಿ ಈ ಥರ ಬೌನ್ಸಿಯಾಗಿ ಚೆನ್ನಾಗಿ ಕಾಣುತ್ತೆ ಎರಡೆರಡು ಹಾಕಿದ್ರೆ. ನಾನು ಯೂಶ್ವಲಿ ಹೀಗೆ ಹಾಕ್ತೀನಿ, ಯಾಕಂದರೆ ರೆಡಿ ಪಿಲ್ಲೋ ಅಷ್ಟೊಂದು ಬೌನ್ಸಿ ಬರೋಲ್ಲ. ಮತ್ತೆ ರೀಫಿಲ್ಲಿಂಗ್ ಮಾಡೋದಕ್ಕಿಂತ ಈ ಥರ ಮಾಡಿದ್ರೆ ಚೆನ್ನಾಗಿ ಕಾಣುತ್ತೆ. ಆಮೇಲೆ ನೋಡಿ ಇದನ್ನು ಅಷ್ಟೇ ಈ ಥರ ಲುಕ್ ಬರುತ್ತೆ, ಚೆನ್ನಾಗಿದೆ. ಇದಂತೂ ನಂಗೆ ತುಂಬ ಇಷ್ಟ ಆಯಿತು. ಬಟ್ ಇದರಲ್ಲಿ ಜಾಸ್ತಿ ಪೀಸಸ್ಸೇ ಇರಲಿಲ್ಲ, ಬಟ್ ಇದಷ್ಟು ಎತ್ಕೊಂಡು ಬಂದೆ.
ಕಲರ್ ನೋಡು, ಗ್ರೀನ್ ಇದೆ. This is not a cockroach, not a butterfly. Don't know what is this.
ಇದು ಮನೆ Clean ಮಾಡ್ಬೇಕಾದ್ರೆ ನಾನು Appu ಇಬ್ಬರೇ ಇದ್ದಿದ್ದರಿಂದ ನನಗೆ ಗೊತ್ತಿತ್ತಿಲ್ಲ ಅಲ್ಲಿ ಯಾವುದೋ fly ಇದಾಗಿದೆ, ಮೇ B ಲೈಟ್ಗೇನೋ ಬಂದು ಆಗಿದೆ, ಗೊತ್ತಾಗೇ ಇಲ್ಲ ನನಗೆ.
Same same ಈಗ ಥರ ಕಾಣಿಸ್ತಿದೆ. Don't know what is this.
ಅದು ಸಿಕ್ತು. ಅಪ್ಪಗೆ ಫ್ಲೈಸ್ ಅವೆಲ್ಲ ಅಂದರೆ ಸ್ವಲ್ಪ ಭಯ, ಅದಕ್ಕೆ ದೂರ ಇಡುಮ ಅಂತ ನಾನು ಹಾಕ್ಕೊಂಡು ಚೆನ್ನಾಗಿ ರೇಗಿಸ್ತಾ ಇದ್ದೆ.
Too dry ಆಗಿಬಿಟ್ಟಿದೆ ಫುಲ್ಲು ರೋಸ್ಟ್. ನಾನು ಯಾವಾಗಲೂ 9 ಫೀಟ್ ಸರಿನಾ?
ಇದು ಒಂದು ಪಿಲ್ಲೋ, ಇದು ಬ್ಲೂ ಮೇಲೆ ಆ್ಯಕ್ಚುಲಾಗಿ ಇಡೋಣ ಅಂತ ಪ್ಲ್ಯಾನ್ ಮಾಡಿ ತಂದಿದ್ದು. ಆಮೇಲೆ ಇದು ಸೋಫಾ ಕವರ್ ಕ್ಲಾತು, ಅದನ್ನು ದಿವಾನ್ ಮೇಲೆ ಹಾಕಿದ್ದೀನಿ. ಸೊ ಸ್ಟಿಫಾಗಿ ಜಾರ್ದಂಗೆ ನೀಟಾಗಿ ಕುತ್ಕೊಳ್ಳುತ್ತೆ. ಸೊ ಇವೆರಡು ಪಿಲ್ಲೋ ಇದಕ್ಕೆ ಸಾಕು ಅಂದ್ಕೊಂಡಿದ್ದೀನಿ. ನೋಡೋಣ ಮುಂದೆ ಏನಾದ್ರು ಚೇಂಜಸ್ ಆದರೆ. ಫೈನಲಿ ಈ ಥರ ಲುಕ್ ಬಂದಿದೆ, ಒಂಥರ ಹೊಸ್ದಾಗಿ ಅನಿಸ್ತಾ ಇದೆ. ಆಮೇಲೆ ನೀವು ಅಂದ್ಕೊಳ್ತಾ ಇರ್ಬೋದು ಏನಕ್ಕೆ ಪ್ಲೇಸಸ್ ಚೇಂಜ್ ಮಾಡಿದ್ದೀನಿ ಅಂತ. ನಾನು ದೇವ್ರಿಡೋದಕ್ಕೆಲ್ಲ ಪ್ಲೇಸ್ ಮಾಡ್ಕೊಂಡಿರೋದ್ರಿಂದ ಇವತ್ತೇ ನೀಟಾಗಿ ಎಲ್ಲ ಯಾವ್ದಾವ್ದು ಯಾವ್ಯಾವ ಪ್ಲೇಸಲ್ಲಿ ಇಡಬೇಕು ಅಂತ ಮಾಡಿದ್ದೀನಿ. ಇದರಲ್ಲೂ ಚೇಂಜ್ ಆಗುತ್ತೆ. ಫೈನಲಿ ಬಡ್ಜೆಟಲ್ಲಿ ನನ್ನ ಲಿವಿಂಗ್ ರೂಮು ವರಮಹಾಲಕ್ಷ್ಮಿ ಹಬ್ಬಕ್ಕೋಸ್ಕರ ರೆಡಿ ಮಾಡಿದೆ. ಒಂಥರ ಕಲರ್ಫುಲ್ಲಾಗಿ ಒಂಥರ ಪೇಸ್ಟಲ್ ಶೇಡ್ಸಲ್ಲಿ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಆಯಿತಾ? ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ.